ಒಡಿಶಾದ ಬಾಲ್ಸೋರ್ ಜಿಲ್ಲೆಯಲ್ಲಿ ವಿದ್ಯಾರ್ಥಿನಿಯೊಬ್ಬಳನ್ನ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನ ಮಾಡಿದ್ದು, ಈ ಘಟನೆ ನಗರವನ್ನೇ ಬೆಚ್ಚಿ ಬೀಳಿಸಿದೆ. ಫಕೀರ್ ಮೋಹನ್ ಕಾಲೇಜಿನ ವಿದ್ಯಾರ್ಥಿಯೊಬ್ಬಳು ಕಾಲೇಜು ಆವರಣದಲ್ಲಿ ಬೆಂಕಿ ಹಚ್ಚಿಕೊಂಡಿದ್ದಾಳೆ. ಕಾಲೇಜಿನ ಶಿಕ್ಷಕನ ದೀರ್ಘಕಾಲದ ಕಿರುಕುಳದಿಂದಾಗಿ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾರೆ ಎನ್ನಲಾಗಿದೆ. ಯುವತಿ ಸ್ಥಿತಿ ಗಂಭೀರವಾಗಿದ್ದು ಕಾಲೇಜು ಪ್ರಾಂಶುಪಾಲನನ್ನ ಅಮಾನತು ಮಾಡಲಾಗಿದೆ. 4 ಅಂತಸ್ತಿನ ಕಟ್ಟಡವೊಂದು ಕುಸಿದು ಬಿದ್ದಿದ್ದು ಹಲವಾರು ಜನ ಅವಶೇಷದಡಿ ಸಿಲುಕಾಕಿಕೊಂಡಿರುವ ಶಂಕೆ ವ್ಯಕ್ತವಾಗಿದೆ. ಈ ಘಟನೆ ಈಶಾನ್ಯ ದೆಹಲಿಯ welcome ಪ್ರದೇಶದಲ್ಲಿ ನಡೆದಿದೆ. ಏಪ್ರಿಲ್ ಆರಂಭದಲ್ಲಿ ದೆಹಲಿಯ ಮುಸ್ತಾಬಾದ್ನಲ್ಲಿ 4 ಅಂತಸ್ತಿನ ಕಟ್ಟಡ ಕುಸಿದು ಕನಿಷ್ಠ 4 ಜನ ಸಾವನ್ನಪ್ಪಿದ್ರು ಮತ್ತು 13 ಜನರನ್ನ ರಕ್ಷಣೆ ಮಾಡಲಾಗಿತ್ತು. ಮಧ್ಯಪ್ರದೇಶದ ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ವರ್ಷದ ನಮೀಬಿಯಾದ ಹೆಣ್ಣು ಚಿರತೆ ಸಾವನ್ನಪ್ಪಿದೆ. ಒಂದು ವಾರದ ಹಿಂದೆ ತನ್ನ ಸಾಫ್ಟ್ ರಿಲೀಸ್ ಬೊಮಾದೊಳಗೆ ಭೇಟಿಯಾಡುವ ಸಮಯದಲ್ಲಿ ಅದು ಗಾಯಗೊಂಡಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದು, ಇದೀಗ ಉದ್ಯಾನವನದಲ್ಲಿ ಒಟ್ಟು ಚಿರತೆಗಳ ಸಂಖ್ಯೆ 26ಕ್ಕೆ ಇಳಿಕೆಯಾಗಿದೆ. ಮೃತ ಚಿರತೆಯನ್ನ ನಭಾ ಅಂತ ಗುರುತಿಸಲಾಗಿದ್ದು, ಆಕೆಯ ದೇಹದ ಎಡಭಾಗದಲ್ಲಿ ಮುರಿತ ಮತ್ತು ಇತರ ಗಾಯಗಳಿದೆ. ಕುಡುಕನೊಬ್ಬ ಮದ್ಯದ ಬಾಟಲ್ ಅನ್ನ ತೆಗೆದುಕೊಳ್ಳುವುದಕ್ಕಾಗಿ ಮದ್ಯದ ಅಂಗಡಿಯ ಕಬ್ಬಿಣದ ಗ್ರಿಲ್ನಲ್ಲಿ ಸಿಕ್ಕಾಕಿಕೊಂಡಿರುವ ಘಟನೆ ನಡೆದಿದ್ದು, ಈ ಹಾಸ್ಯಾಸ್ಪದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ನಂತರ ಇತರ ಗ್ರಾಮಸ್ಥರು ಕಷ್ಟಪಟ್ಟು ಅವನನ್ನ ಅದರಿಂದ ರಕ್ಷಣೆ ಕೂಡ ಮಾಡಿದ್ದಾರೆ. ವೈರಲ್ ಆದ ವಿಡಿಯೋದಲ್ಲಿ ಕುಡಿದ ಮತ್ತಿನಲ್ಲಿದ್ದ ವೃದ್ಧನೊಬ್ಬ ಜನನಿಬಿಡ ಮದ್ಯದ ಅಂಗಡಿಯಲ್ಲಿ ಮದ್ಯದ ಬಾಟಲ್ ಅನ್ನ ಕಳ್ಳತನ ಮಾಡೋದಕ್ಕೆ ಹೋದಾಗ ಅಂಗಡಿಯ ಕಬ್ಬಿಣದ ಗ್ರಿಲ್ನಲ್ಲಿ ಸಿಲುಕಾಕಿಕೊಂಡಿರೋದು ಸೆರೆಯಾಗಿದೆ. ಮಧ್ಯಪ್ರದೇಶದ ಸಿಧಿ ಜಿಲ್ಲೆಯ ಕಡ್ಡಿ ಖುರ್ದ್ ಗ್ರಾಮದಲ್ಲಿ ವಿಭಿನ್ನ ಪ್ರತಿಭಟನೆ ನಡೆಸಲಾಗಿದೆ. 8 ಮಂದಿ ಗರ್ಭಿಣಿಯರು ಹೆರಿಗೆಯ ವೇಳೆ ಆಸ್ಪತ್ರೆಗಳಿಗೆ ತಲುಪೋದಕ್ಕೆ ಅನುಕೂಲವಾಗುವಂತೆ ಗ್ರಾಮಕ್ಕೆ ಡಾಂಬರು ರಸ್ತೆ ಹಾಕಿಸಿ ಅಂತ ಪ್ರತಿಭಟಿಸಿದ್ದಾರೆ. ಈ ವಿಶಿಷ್ಟ ರೀತಿಯ ಪ್ರತಿಭಟನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ನೆಟ್ಟಿಗರ ಗಮನವನ್ನ ಮಾತ್ರವಲ್ಲದೆ ಅಧಿಕಾರಿಗಳ ಗಮನವನ್ನ ಕೂಡ ಸೆಳೆದಿದೆ. ಈ ಗ್ರಾಮಕ್ಕೆ ಸರಿಯಾದ ರಸ್ತೆ ಸಂಪರ್ಕವಿಲ್ಲ, ಇದರಿಂದ ಗರ್ಭಿಣಿಯರಿಗೆ ಹತ್ತಿರದ ಆರೋಗ್ಯ ಕೇಂದ್ರಗಳಿಗೆ ಹೋಗೋದಕ್ಕೆ ಕಷ್ಟವಾಗ್ತಾ ಇದೆ ಅಂತ ಗರ್ಭಿಣಿಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಹಿಂದೂಸ್ತಾನ್ ಯೂನಿಲಿವರ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ನೂತನ ಸಿಇಒ ಆಗಿ ಪ್ರಿಯಾ ನಾಯರ್ ನೇಮಕ ಮಾಡುವುದಕ್ಕೆ ಕಂಪನಿ ನಿರ್ಧಾರ ಮಾಡಿದೆ. ಈ ತೀರ್ಮಾನವನ್ನ ಬಿಎಸ್ಇಗೆ ಕಂಪನಿ ತಿಳಿಸಿದೆ. ಇದು ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರಿದ್ದು, HUL ಕಂಪನಿಗಳ ಷೇರುಗಳ ಬೆಲೆ 5%ರಷ್ಟು ಏರಿಕೆಯಾಗಿದೆ. ಪ್ರಿಯಾ ನಾಯರ್ 92 ವರ್ಷ ಇತಿಹಾಸವುಳ್ಳ HUL ಕಂಪನಿಯ ಮೊದಲ ಮಹಿಳಾ ಸಿಇಒ ಆಗಿದ್ದಾರೆ.
ಅಮೆರಿಕದ ವಿದೇಶಾಂಗ ಇಲಾಖೆಯ 1300ಕ್ಕೂ ಹೆಚ್ಚು ನೌಕರರನ್ನ ಕೆಲಸದಿಂದ ತೆಗೆಯಲಾಗಿದೆ. ಆಡಳಿತ ಸುಧಾರಣೆ ಭಾಗವಾಗಿ ಅಧ್ಯಕ್ಷ donald trump ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಈ ಕ್ರಮವು ಅಮೆರಿಕದ ಜಾಗತಿಕ ನಾಯಕತ್ವಕ್ಕೆ ಹಾನಿ ಉಂಟು ಮಾಡಲಿದೆ ಅಂತ ಟ್ರಂಪ್ ವಿರೋಧಿಗಳು ಟೀಕೆ ಮಾಡಿದ್ದಾರೆ. 1107 ನಾಗರಿಕ ಸೇವಾ ಸಿಬ್ಬಂದಿ ಹಾಗೂ 246 ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಅವರನ್ನ ವಜಾಗೊಳಿಸಿರುವ ಕುರಿತು ನೋಟಿಸ್ಗಳನ್ನು ಕಳುಹಿಸಲಾಗಿದೆ ಅಂತ ಅಮೆರಿಕ ವಿದೇಶಾಂಗ ಇಲಾಖೆಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ರಷ್ಯಾದಿಂದ ತೈಲ, ಅನಿಲ ಅಥವಾ ಯುರೇನಿಯಂನಂತಹ ಇಂಧನ ಉತ್ಪನ್ನಗಳನ್ನು ಖರೀದಿ ಮಾಡೋದನ್ನ ಮುಂದುವರಿಸಿರುವ ದೇಶಗಳ ಮೇಲೆ ಟ್ರಂಪ್ ಟ್ಯಾಕ್ಸ್ ಬರೆ ಎಳೆಯೋದಕ್ಕೆ ಚಿಂತಿಸಿದ್ದಾರೆ. ಅಂತಹ ದೇಶಗಳಿಗೆ 500% ಸುಂಕ ವಿಧಿಸುವ ಬಗ್ಗೆ ಅಧ್ಯಕ್ಷ donald trump ಗಂಭೀರವಾಗಿ ಪರಿಗಣಿಸಿದ್ದಾರೆ. ಒಂದು ವೇಳೆ ಇದನ್ನ ಜಾರಿಗೊಳಿಸಿದ್ರೆ ಭಾರತ, ಚೀನಾದಂತಹ ಪ್ರಮುಖ ದೇಶಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿದಂತಾಗುತ್ತೆ. ಕಳೆದ 5 ದಿನಗಳಲ್ಲಿ ಬಲೂಚಿಸ್ತಾನ, ಪಾಕಿಸ್ತಾನದ ಇತರ ಪ್ರಾಂತ್ಯಗಳಲ್ಲಿ ಸುಮಾರು 84 ದಾಳಿಗಳು ನಡೆದಿದೆ. ಈ ಎಲ್ಲ ದಾಳಿಗಳ ಜವಾಬ್ದಾರಿಯನ್ನ ಬಲೂಚಿಸ್ತಾನ್ ಲಿಬರೇಷನ್ ಫ್ರಂಟ್ ವಹಿಸಿಕೊಂಡಿದೆ. ಇದನ್ನ ಆಪರೇಷನ್ ಬಾಂಬ್ನ ಭಾಗ ಅಂತ ಹೇಳ್ತಾ ಇದೆ. ದಾಳಿಯಲ್ಲಿ ಪಾಕಿಸ್ತಾನ ಸೇನೆ ಮತ್ತು ಫ್ರಾಂಟಿಯರ್ ಕ್ರಾಪ್ಸ್ನ ಕನಿಷ್ಠ 50 ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. 51ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಬಿಎಲ್ಎಫ್ ಹೇಳಿಕೊಂಡಿದೆ. ಹಾಸ್ಯ ನಟ ಕಪಿಲ್ ಶರ್ಮಾ ಕೆನಡಾದಲ್ಲಿ ನೂತನವಾಗಿ ತೆರೆದಿರುವ ಕಾಪ್ಸ್ ಕೆಫೆ ಮೇಲೆ ಖಲಿಸ್ತಾನಿ ಉಗ್ರರು ಗುಂಡಿನ ದಾಳಿ ನಡೆಸಿರುವ ಬೆನ್ನಲ್ಲೇ ಖಲಿಸ್ತಾನಿ ಉಗ್ರ ಕಪಿಲ್ ಶರ್ಮಾಗೆ ಬೆದರಿಕೆ ಹಾಕಿದ್ದಾನೆ. ಕೆನಡಾ ನಿಮ್ಮ ಆಟದ ಮೈದಾನವಲ್ಲ, ನಿಮ್ಮ ರಕ್ತದ ಹಣವನ್ನ ಹಿಂದೂಸ್ತಾನಕ್ಕೆ ಹಿಂದಿರುಗಿಸಿ. ಕೆನಡಾವು ವ್ಯವಹಾರದ ಸೋಗಿನಲ್ಲಿ ಹಿಂಸಾತ್ಮಕ ಹಿಂದುತ್ವ ಸಿದ್ಧಾಂತವು ಕೆನಡಾದ ನೆಲದಲ್ಲಿ ಬೇರೂರೋದಕ್ಕೆ ಬಿಡ್ತಾ ಇಲ್ಲ. ಹಿಂದುತ್ವವನ್ನ ರಫ್ತು ಮಾಡುವ ಮೊದಲ ತಂತ್ರದ ಭಾಗವೇ ಅಂತ ಪನ್ನೂನ್ ಗುಡುಗಿದ್ದಾರೆ.